ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದ ಕೃಷ್ಣರಾಜ ಒಡೆಯರ್ ಪಾರ್ಕ್ನ ಒಳಭಾಗದಲ್ಲಿದ್ದೀನಿ. ಈ ಪಾರ್ಕು ಸುಮಾರು ದಿನಗಳಿಂದ ಸ್ವಚ್ಛತೆ ಇಲ್ಲದೇ ಇಲ್ಲಿನ ಮಳವಳ್ಳಿಯ ನಾಗರಿಕರು ವಾಕಿಂಗ್ ಬರದೇ ಬಣಗುಡ್ತಾ ಇತ್ತು. ನನಗೆ ಸಾಕಷ್ಟು ಜನ ಕರೆ ಮಾಡಿ ಹೇಳಿದರು, ಸರ್ ಈ ಒಂದು ಪಾರ್ಕ್ನ ಹೇಗಾದರೂ ಮಾಡಿ ಕ್ಲೀನ್ ಮಾಡಿಸಿ, ನಾವು ವಾಕಿಂಗ್ ಹೋಗೋಕ್ಕಾಗ್ತಾ ಇಲ್ಲ ಅಂತ ಹೇಳಿದರು. ಆದರೆ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದು ಆಗಿರಲಿಲ್ಲ. ಆದರೆ ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರುತ್ತೆ ಅನ್ನೋದಕ್ಕೆ ಇವತ್ತಿನ ಒಂದು ಘಟನೆಯೇ ಸಾಕ್ಷಿ. ಇತ್ತೀಚೆಗೆ ಮಳವಳ್ಳಿ ಪಟ್ಟಣದ ಪುರಸಭೆಗೆ ಶ್ರೀಯುತ ಪುಟ್ಟಸ್ವಾಮಿಯವರು ಅಧ್ಯಕ್ಷರಾಗಿ ಆಯ್ಕೆ ಆಗ ಬರುವಂಥ ಸಮಯದಲ್ಲಿ ಮಳವಳ್ಳಿ ಪಟ್ಟಣದ ಶ್ರೀ ವೆಂಕಟೇಶ್ವರ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಬಟ್ಟೆ ಅಂಗಡಿಯ ಮಾಲೀಕರಾದಂಥ ಶ್ರೀಯುತ ಲಿಂಗರಾಜು ಅವರು ಪುಟ್ಟಸ್ವಾಮಿಯವರಲ್ಲಿ ಹೋಗಿ ಒಂದು ಮನವಿ ಮಾಡ್ಕೊಂಡಿದ್ರು, ಸರ್ ಆ ಪಾರ್ಕ್ನ ಹೇಗಾದರೂ ಕ್ಲೀನ್ ಮಾಡಿಸಿ ಅಂತ. ಲಿಂಗರಾಜು ಅವರ ಮನವಿಗೆ ಸ್ಪಂದಿಸಿದಂಥ ಶ್ರೀಯುತ ಪುಟ್ಟಸ್ವಾಮಿಯವರು, ಪುರಸಭೆಯ ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿಯವರು ಸುಮಾರು ಅವರು ಅಧಿಕಾರ ವಹಿಸಿಕೊಂಡ ಒಂದು ವಾರದಲ್ಲಿ ಪುರಸಭೆಯ ಪೌರ ಕಾರ್ಮಿಕರನ್ನ ಬಳಸ್ಕೊಂಡು ಸುಮಾರು 50ರಿಂದ 60 ಭಾಗ ಸ್ವಚ್ಛತೆನ ಮಾಡಿಸಿದ್ರು. ಆ ಸಮಯದಲ್ಲಿ ವೆಂಕಟೇಶ್ವರ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ನ ಮಾಲೀಕರಾದಂಥ ಶ್ರೀಯುತ ಲಿಂಗರಾಜು ಅವರು ಒಂದು ಊಟದ ವ್ಯವಸ್ಥೆನೂ ಕೂಡ ಮಾಡಿಸ್ಕೊಟ್ಟಿದ್ರು. ಧನ್ಯವಾದ ಸ್ನೇಹಿತರೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು ವಿಶೇಷ ಮನವಿ, ಈ ಪಾರ್ಕ್ಗೆ ವಾಕಿಂಗ್ ಬರುವಂಥ ಹಿರಿಯ ನಾಗರಿಕರಿರ್ಬೋದು ಅಥವಾ ಯಾರೇ ಇರ್ಬೋದು, ದಯಮಾಡಿ ಕತ್ತಲೆ ಸಮಯದಲ್ಲಿ ಈ ಒಂದು ಪಾರ್ಕ್ಗೆ ವಾಕಿಂಗ್ ಬರಬೇಡಿ. ಏನಕ್ಕೆ ಅಂತಂದರೆ ಈ ಒಂದು ಪಾರ್ಕ್ನಲ್ಲಿ ಒಂದು ನಾಗರಾವು ಸಂಚರಿಸ್ತಿದೆ ಅಂತ ಸಾಕಷ್ಟು ಜನ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಆದ್ದರಿಂದ ದಯಮಾಡಿ ಕೇರ್ಫುಲ್ಲಾಗಿ ಈ ಒಂದು ಪಾರ್ಕ್ಗೆ ವಾಕಿಂಗ್ ಬನ್ನಿ. ಹೆಚ್ಚು ಹೆಚ್ಚು ಜನ ಇಲ್ಲಿಗೆ ವಾಕಿಂಗ್ ಬರೋಕ್ಕೆ ಶುರು ಆದಮೇಲೆ ಆ ಹಾವು ಇಲ್ಲಿಂದ ಬೇರೆ ಕಡೆ ಎಲ್ಲರೂ ವಲಸೆ ಹೊರಟೋಗುತ್ತೆ. ಆದ್ದರಿಂದ ದಯಮಾಡಿ ಎಚ್ಚರಿಕೆಯಾಗಿರಿ ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ಧನ್ಯವಾದ ಸ್ನೇಹಿತರೆ.